ಅನು ಅವ್ರ ಬಗ್ಗೆ ಯಾರೆಲ್ಲ ಕೆಟ್ಟದಾಗಿ ಕಾಮೆಂಟ್ಗಳು ಮಾಡ್ತಾ ಇದಾರೆ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನೋಡಿ ಸಹಿಸಕ್ಕಾಗ್ತಾ ಇಲ್ಲ ನೋವು ಆಗ್ತಾ ಇದೆ ಅಂಥ ಪ್ರೀತಿಯ ಹೆಣ್ಮಕ್ಳು ಇವತ್ತು ಹೆಣ್ಮಕ್ಳು ಇದ್ದಾರೆ ಬಿ ಜೆ ಪಿಯಲ್ಲೂ ಇದ್ದಾರೆ ಜೆ ಡಿ ಎಸ್ ಯಾರಾದರೂ ಜನಪರ ಕಾರ್ಯಕ್ರಮಗಳು ಮಾಡೋದು ನೋಡಿದಿರಾ ಕನ್ನಡ ಶಾಲೆಗಳ ಅಭಿವೃದ್ಧಿ ಪಡಿಸೋದ್ ನೋಡಿದಿರಾ ಮೋರಿಗಳು ಕ್ಲೀನ್ ಕ್ಲೀನ್ ಮಾಡೋದು ನೋಡಿದಿರಾ ಕೆರೆ ಕಟ್ಟೆಗಳು ಕ್ಲೀನ್ ಮಾಡೋದು ನೋಡಿದ್ರ ಕಲ್ಯಾಣಿಗಳನ್ನ ಕ್ಲೀನ್ ಮಾಡೋದು ನೋಡಿದ್ರ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಏ ಪೋರ್ ಟ್ವೆಂಟಿಗಳ ಯಾರು ಏ ಪೋಲ್ ಪೋರ್ಟ್ ಒಂಟಿಗಳೇ ನಿಮ್ಮ ಜನ್ಮಕ್ಕೆ ನಾನು ಹಳೆ ಯಕ್ಕನ ಮಡಗ ನಿಮ್ಗೆ ಮಾನ ಮರಿದಿಲ್ವೇನ್ರ ನಿಮ್ಗೆ ಏ ಬೇವರ್ಷಿಗಳ ಏ ತುಕಾಲಿ ನನ್ನ ಮಕ್ಳ ಒಂದು ಹೆಣ್ಣು ಸಂಸಾರದ ಕಣ್ಣು ಆ ಹೆಣ್ಣು ನಿಮ್ಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು ಆ ಹೆಣ್ಣಿನ ಕಷ್ಟ ಏನು ಅಂತ ಗೊತ್ತಿಲ್ದೇನೆ ಆ ಅಣು ನನ್ನ ತಂಗಿ ಎಷ್ಟೆಲ್ಲ ಕೆಲಸಗಳು ಮಾಡ್ತಾ ಎಷ್ಟೆಲ್ಲ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ಎಷ್ಟೆಲ್ಲ ಕೆರೆ ಕಟ್ಟಗಳ ಅಭಿವೃದ್ಧಿ ಪಡಿಸ್ತಾ ಎಷ್ಟೆಲ್ಲ ಕಲ್ಯಾಣಿಗಳನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ರಾಜಕಾರಣಿಗಳು ಮಾಡಬೇಕಾದಂತ ಕೆಲಸ ಅಧಿಕಾರಿಗಳು ಮಾಡಬೇಕಾದಂತ ಕೆಲಸ ಇವರ ಬೇಜವಾಬ್ದಾರಿ ಅಧಿಕಾರಿಗಳು ಬೇಜವಾಬ್ದಾರಿ ರಾಜಕಾರಣಿಗಳು ಇವರು ಜನ್ಮಕ್ಕೆ ಬೆಂಕ್ಯಾಕ ಇವರ ಬೇಜವಾಬ್ದಾರಿ ತಿಂದ ಇವರ ಬೇಜವಾಬ್ದಾರಿ ತಂದಿಂದ ಬೇಸತ್ತಂತ ನಮ್ಮಂತ ಕನ್ನಡ ಪರ ಹೋರಾಟಗಾರರು ಸಂಘ ಸಂಸ್ಥೆಯವರು ಈ ರೀತಿ ಅಳಲಿ ಸೇವೆ ಮಾಡುವಂಥ ಅನ್ನುವಂಥ ಹೆಣ್ಮಕ್ಳು ಬೀದಿಗಿಳಿದು ತಮ್ಮ ಪ್ರಾಣದ ಅಂಗಣ್ಣ ತೊರೆದು ಜನಪರ ಕಾರ್ಯಕ್ರಮಗಳು ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡೋರಿಗೂ ಮತ್ತೆ ಅನುಗು ಎತ್ತು ಕಟ್ಟಿ ಒಬ್ರಿಗೊಬ್ರಿಗೂ ಈ ಸಂಬಂಧ ಬೆಳೆಸಿ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರು ಈ ರೀತಿ ಸಾಮಾಜಿಕ ಜಾಲತಾಣದ ಮುಖಾಂತರ ಹಂಚ್ಕೊಳ್ತಾ ಇದ್ರಲ್ಲ ನಿಮಗೆ ಯಾವ್ದರೂ ಅಡಿಬೇಕಾರಲ್ಲ ಏ ಪೋರ್ಟೋಟಿಗಳ ಎಲ್ಲಿರಲ್ಲ ಇದ್ದಾರೆ ನೀವು ಏ ಎಲ್ಲಿರಲಿದ್ದಾರ ಮುಂಡೆತವೇ ಏ ನಿಮ್ ಜನ್ಮಕ್ಕೆ ನಾನು ಹಳೆ ಅಕ್ಕಣ ಮಡಗ ಮಾನ ಮರ್ಯಾದಿ ಅನ್ ನಿಮಗೆ ಇದೇ ಲಾಸ್ಟ್ ಇದೇ ಫಸ್ಟ್ ಆ ನನ್ನ ತಂಗಿ ವಿಷಯಕ್ಕೆ ಏನಾದ್ರೂ ಒಡ್ಡೋದ್ರೆ ನೀವು ಫೋರ್ ಟ್ವೆಂಟಿಗಳ ಹುಡುಕ ಬಂದು ನಿಮ್ ಮೇಲೆ ಕಾನೂನು ಹೋರಾಟ ಮಾಡ್ಬೇಕಾಗತ್ತೆ ನೀವೇನು ಒಂದು ಸಾಮಾಜಿಕ ಜಾಲತಾಣ ಅಂತ ಬಲಿಷ್ಠವಾಗಿದೆ ಸಾಮಾಜಿಕ ಜಾಲತಾಣವನ್ನ ಕೇಳುವ ಕಂಡದ್ರಿಂದ ನಿಮ್ಮಂತ ಅವಿವೇಕಿಗಳು ಅದನ್ನ ದುರ್ಬಳಕೆ ಮಾಡ್ಕೊಳ್ಳೋದ್ರಿಂದ ಇಂಥ ಸಂದೇಶಗಳ ರವಾನೆ ಮಾಡ್ತಾ ಇದ್ರೆ ಅಂದ್ರೆ ನಿಜವಾಗ್ಲು ನಿಮಗೆ ಜನ್ಮ ಕೊಟ್ಟಂತ ಅಪ್ಪ ಅಮ್ಮನಿಗೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾ ಇದ್ರೆ ಅವಿವೇಕಿಗಳೇ ಎಷ್ಟು ಸತಿ ಹೇಳದ್ ನಿಮ್ಗೆ ಏನ್ರಲ್ಲ ನಿಮ್ ಮಾನ ಮಾಡಿದಿಲ್ವೇನ್ರಲ್ಲ ನಿಮ್ಗೆ ಏ ಪೋರ್ ಟ್ವೆಂಟಿಗಳ ಏ ಪೋರ್ ಟ್ವೆಂಟಿ ಅವಿವೇಕಿಗಳ ಏ ದೇಶ ದ್ರೋಹಿಗಳ ಪಾಪಿಗಳ ತಟ್ಟಂಗಿರ್ಲಿ ಮುಂಡವೇ ಇವಾಗ್ಲಾದ್ರೂ ಅನುವಕ್ಕನ್ಗೆ ಏನ್ ಕೆಟ್ಟಾಗಿ ಕಾಮೆಂಟ್ ಮಾಡಿದ್ರಿ ಸಾಮಾಜಿಕ ಜಾಲತಾಣದ ಮುಖಾಂತರ ನಮ್ಮ ಅನುವು ಕ್ಷಮೆ ಕೇಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ನಮ್ಮ ಫಸಲು ಕೊಡುವಂತ ಈ ತೋಟದ ಮೇಲೆ ಆಣೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ ದಯಮಾಡಿ ಅನುವಿಗೆ ಆಗಿರ್ತಕ್ಕಂಥ ನೋವುಗೆ ನೀವೇ ಕ್ಷಮೆ ಕೇಳುವುದ್ರ ಮುಖಾಂತರ ಅವ್ರು ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಅಂತ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು ನಮಸ್ಕಾರ ಧನ್ಯವಾದಗಳು